ಯಾಕ್ರಿ ಏನಂದ್ರಿ ಡಾಕ್ಟರ್?
ಏನ್ ಹೇಳ್ತಾರ? ನಿನಗ್ ಮಕ್ಕಳೇ ಆಗುದಿಲ್ಲ ಅಂತ ನೋಡು. ಹೋಗ್ಬಿಡು ಇನ್ನೆ, ಸುಮ್ಮನೆ ಇಲ್ಲಿ ನಿಂದ್ರಲಕ್ ಹೋಗ್ಬೇಡ, ನಮ್ ತಲೆ ತಿನ್ನಕ್ ಹೋಗ್ಬೇಡ. ನೋಡು, ನಿಂದ್ರದೇ ಆಯ್ತಪ್ಪ ಅಂದ್ರ ಪರ್ಮಿಷನ್ ಕೊಡು, ನಾ ಬೇರೆ ಲಗ್ನ ಹಾಕಿನಿ. ಇಲ್ಲ ಅಂದ್ರ ನಿಂದ ನೀನ್ ನೋಡ್ಕೊ, ನಂದ್ ನಾ ನೋಡ್ಕೋತೀನಿ.
ಹಾ, ನಿಂದ ನೀ ನೋಡ್ಕೊ ಅನ್ನಕ ನಾ ಏನ್ ಓಡಿ ಬಂದಿಲ್ಲ, ನಾಕ್ ಮಂದ್ಯಾಗ ಕುಂತ ತಾಳಿ ಕಟ್ಟಿಸ್ಕೊಂಡಿನಿ.
ಬಿಚ್ಕೊಟ್ಟು ಹೋಗು. ತಾಳಿ ಕಟ್ಸ್ಕೊಂಡ್ ಬಂದಾಳ. ನನಗೇನ್ ಆಗುದಿಲ್ಲ, ನನಗ ಮಕ್ಳು ಬೇಕ. ನಿನ್ ಕೂಡ ಎಲ್ಲಿ ಗುದ್ದಾಡ್ಕೋತ ಕುಂದ್ರಲ್ಲ.
ಆ ಆಟ ಹಚ್ಚೇನ? ದೋಷ ನನ್ ಕಡೆ ಏನೈತಿ, ನಿನ್ನ ಕಡೆನೇ ಇರ್ಬೇಕು ನೋಡ. ಬಿಟ್ಟು ಹೋಗಂದ್ರೆ ಮತ್ ನಿನ್ ನೆಲಕ್ ಹಾಕಿ ಕಚ ಪಚನ ತುಳಿತೀನಿ. ಬಿಟ್ಟು ಹೋಗ ಹೆಣ್ಮಗಳ ಅಲ್ಲ, ಆಟ ಹಚ್ಚ ಮಗಳ ಆಟ.
ತುಳಿತಾಳ, ತುಳಿಲಕ್ಕಿದೇನು ಕೌದಿ ಮಾಡಿ ಏನ ನೋಡ. ಸುಮ್ಮನೆ ನನ್ ತಲೆ ಔಟ್ ಮಾಡ್ಲಕ್ ಹೋಗ್ಬೇಡ. ನೀ ಹ್ಞೂ ಅನ್ಲ, ಯಾಕೆ ನಿನಗೇನ್ ಬಿ ನಿನ್ ಬಿಡು ಅಂದ್ರ ನಿನ್ನ ಪೂರಾ ಬಿಡಂಗಿಲ್ಲ. ನೀನು ಇಲ್ಲೇ ಇರು. ಹೆಂಗಾರ ನಮ್ಮ ಮಾವನ ಮಗಳದಾಳ, ಆಕಿನ ಮದುವೆ ಆಕಿಲ್ಲ, ಆಕಿರಿ ಹಡಿತಾಳ ಇಲ್ಲಿ ಬಂದ.
ಅಯ್ಯ ಜೋಕುಮಾರ, ನನ್ನ ಬಿಟ್ಟು ಬೇರೆ ಮಾಡ್ಕೊಳ್ಳೋದು ಏನ್ ಹರ್ಕತ್ತಾಗೈತಿ ನಿನಗ?
ಏ ಮಕ್ಳು ಬೇಕಲ್ಲ.
ಹೋಗ್ ಕೇಳೋಣ, ಇಬ್ರು ಹೋಗಿ ಚೆಕ್ ಮಾಡ್ಸೋಣ ಇನ್ನೊಂದ್ಸಲ.
ಯಾರ?
ನಾನಿ ಹೋಗಿ
ಮತ್ತೆ ಎಷ್ಟ್ ಸಲ ಚೆಕ್ ಮಾಡ್ತೀನಿ ನೀನು? ಅದನ್ನೇ ಮಾಡ್ಲಿ ಏನು ಹೊಳ್ಳಿನ?
ಆಗೋ ಕಾಲಕ್ಕೆ ಆಗೇ ಆಗ್ತಾವ. ಈಗೇನಂತ ಅರ್ಜೆಂಟ್ ಐತಿ ನಮ್ಮ ಮಕ್ಕಳದ?
ಹಾ, ಅರ್ಧ ವಯಸ್ಸಾಗಿನ ಮಕ್ಕಳನ್ನ ನಾಲ್ಕು ಮಂದಿ ಮಾತಾಡ್ತಾರ, ಮುದುಕಾಗಿ ಹಡ್ದಾರ ನೋಡತ್ ಹೇಳಿ.
ಎಂತ ಮುದುಕ್ಯಾರ ಹಡ್ದಾರಂತ ಫಾರಿನ್ಯಾಗ, ಏನ್ ಅಂತ ವಯಸ್ಸಾಗೈತ ನಮಗ?
ಅಯ್ಯ, ನಮ್ಮ ನನಗೇನ್ ಬೇಕಾಗಿಲ್ಲ, ನನಗೆ ಈಗ ಸದ ಅರ್ಜೆಂಟ್ ಬೇಕು ನೋಡು ಮಕ್ಳು.
ಏ ಅರ್ಜೆಂಟ್ ಅಂದ್ರ ಆಗುದಿಲ್ಲ ನೋಡು.
ಆಗಂಗಿಲ್ಲ ಅಂದ್ರೆ ನಾ ಬ್ಯಾರೆ ಹಾಕಿನಿ ನಿಂದ ನೀ.
ಯಾಕ ಬ್ಯಾರೆ ಅಕ್ಕಿ ಯಾವಕ್ಕಿ ಬರ್ತಾಳ ನೋಡ್ತೀನಿ. ಯಾಕ ಬ್ಯಾರೆ ಅದ?
ಹಾ ಹಾ ನೋಡ್ಕೋತೀನಲ್ಲ.
ಹಾ,
ಹೋಗ್ ಹೋಗು, ಏನ್ ಮಾಡ್ತಿ ಮಾಡ್ ಹೋಗು, ನೋಡ್ಕೋತಾಳ. ಹೋಗ್, ನಾ ನಮ್ಮ ಮಾವನ ಮಗಳನ್ನ ಹಾಕಿನ.
ಯಾಕಿಕ್ಕಿ ಮಾವನ ಮಗಳು?
ಹಾ, ತಗೊಂಬರ್ತೀನ, ತಗೊಂಬರ್ತೀನಿ.
ಹಾ, ತಗೊಂಬರ್ತಿ.
ಅವಾಗ ಹೋಗಕತ್ತಿ.
ಹಾ, ನಾ ಯಾಕೆ ಹೊಕ್ಕಿನಿ, ಅಕ್ಕಿನ ಓಡಿಸ್ತೀನಿ.
ಹಾ, ನೋಡೋಣ ಯಾರು ಹೋಗ್ತಾರ ಇಲ್ಲಿ.
ಅಚ್ಚೇನ ಆಟ
ನೀ ಹಚ್ಚಿ ಆಟ ಇಲ್ಲಿ.
ಏನ ಏನ ಹೋಗಂಗಿಲ್ಲ ನೋಡ.
ಏ ಹೋಗ, ನೀ ಹೋಗ್, ಮನಿ ಬಿಟ್ಟು ಹೋಗು.
ಯಾಕ
ಹೋಗ್ ನೀ, ನನ್ ಬಿಟ್ಟು ಹೋಗ್ ನೀ.
ನಾ ಹೋಗೋದಿಲ್ಲ. ನಾ ಹೋಗುದಾದ್ರ ಮಗಳ ನಿನ್ನ ಮ್ಯಾಗ ಒಂದ್ ಕೇಸ್ ಇಟ್ಟ ಹೊಕ್ಕಿನಿ. ಹೊಕ್ಕಿನಿ ಅಂಗಡಿ ವಕೀಲರ ಕಡೆ, ಅಲ್ಲಿ ಹೋಗಿ ಮಾಡಿಸ್ತೀನಿ.
ಯಾವಾಗ ಹೋಗು, ನೀ ಅಂಗಡಿ ವಕೀಲರ ಕಡೆ ಹೋಗ.
ಹಾ ಹಾ
ನನಗೂ ಒಬ್ಬ ವಕೀಲ ಪರಿಚಯ ಅದಾನ.
ಆತು, ಹೋಗ್ ನೋಡ ಮಂಗಾರ.
ಹಾ, ನಾನು ಹೋಗ್ತೇನೆ ಹೋಗ್ತೇನೆ.
ಹಾ ಹೋಗ್, ಯಾರ್ ಬರ್ತಾರ ನಾನ್ ನೋಡ್ತೀನಿ, ಹೋಗ್.
ಹಾ, ಹೋಗ ಹೋಗ ಹೋಗ್ಕಳತ್ ವಕೀಲರ ಮನಿಗೆ. ಹೊಳ್ಳಿ ಬಂದೆ ಅಂದ್ರ ನೋಡ್ ನಿನ್ನ ಮಗಳ ವಕೀಲರ ಮನಿಗೆ ಹೋಗ್ಕಳತ್. ನಾನು ಹೋಗ್ತೀನಿ, ನನಗೆ ಗೊತ್ತಿಲ್ಲ ವಕೀಲ್ರ.
ಏ ಲಕ್ಷ್ಮಿಯ, ನಿನಗೆ ಎಷ್ಟು ಸಲ ಹೇಳಿನಿ, ಮೊಬೈಲ್ ನೋಡ್ಕೊಂತ ಕುಂದ್ರಬೇಡ, ಮೊಬೈಲ್ ನೋಡ್ಕೊಂತ ಕುಂದ್ರಬೇಡ. ಹೊರಗೆ ಅಲ್ಲೆಲ್ಲ ಗಾರ್ಡನಿಗೆ ನೀರು ಹೊಡಿದು ಅವು ಯಾವ್ಯಾವು ಏನೇನು ಹೆಂಗ ಗಿಡಗಳು ಚಂದಾಗಿ ಬೆಳೆಸ ಅಂತ ಹೇಳಿ ನಿಲ್ಲ. ಹೋಗು, ಅವೆಲ್ಲ ಗಿಡಗಳು ತಯಾರು ಮಾಡು, ನೀರು ಹೊಡಿ.
ಹಾ ಹಾ ಏನಿಲ್ರಿ, ಹೆಂಡ್ತಿ ಫೋನ್ ಹಚ್ಚಾಳ, ಮಾತಾಡಕತ್ತೀನ್ರಿ. ಹೋಗ್ತೀನ್ರಿ, ಹೋಗಿ ಗಾರ್ಡನ್ ಕ ನೀರ್ ಹತ್ ಹೊಡಿತೀನ್ರಿ, ಹೋಗ್ತೀನ್ರಿ ಈಗ.
ಏನು ಗಾರ್ಡನಿಗೆ ನೀರು ಹೊಡಿತೀವೋ ಏನು ಹೆಂಡ್ರ ಮಕ ನೋಡಕ್ ಹೋಗ್ತಿರೋ? ಆತಾತು, ಆ ನೀರು ಹೊಡಿ ಪೈಪ್ ಐತಲ್ಲ ಅಲ್ಲೇ ಕರ್ಕ್ಯಾಗ ಹೋಗಿ ಕಾರ್ ವರ್ಸು, ಕೋರ್ಟಿಗೆ ಹೋಗೋದೈತೆ, ನಡಿ ಹೋಗೋಣ.
ಆಯ್ತ್ ಆಯ್ತ್ರಿ, ಅದು ನೀರ್ ಹೊಡದ್ಕಿರಂದ್ರ ಕಾರ್ ಉರ್ಸ್ಕೋತೀನಿ, ಬಂದ್ ಬಿಡ್ರಿ ನೀವು ಹೊರಗ.
ಬ್ಯಾರೆ ಮದ್ವೆ ಅಕ್ಕ ನನ್ ಬ್ಯಾರೆ ಮದ್ವೆ ಹೆಂಗ್ ಮದ್ವೆ ಅಕ್ಕ ನೋಡ್ತೀನಿ ನಾನು. ವಕೀಲ್ರ ಮನಿಗ್ ಹೋಗಿ ಇವತ್ತು ಬರೋಬ್ಬರಿ ಪಾಠ ಕಲಿಸ್ತೀನಿ. ಆಟ ಹಚ್ಚನ್ ಜೋಕ್ಮಾರ್ ನನ್ ಬಿಟ್ ಬ್ಯಾರೆದಕ್ಕಿನ ಅಕ್ಕನಂತ ಆಗ ಹೆಂಗ್ ಅಕ್ಕ ನೋಡ್ತೀನಿ, ಬರೋಬ್ಬರಿ ಪಾಠ ಕಲಿಸ್ತೀನಿ ಇವತ್ತು. ಬ್ಯಾರೆ ಹೆಂಗ್ಸ್ರ ಕಣ್ ಎತ್ತಿ ಸಹಿತ ನೋಡಿರ್ಬಾರ್ದು. ಮಾಡ್ತೀನಿ ಅವ್ನ್ ಮದ್ವಿ ಇವತ್ತು. ಓ ಅಣ್ಣಾರ, ಓ ಅಣ್ಣಾರ,
ಹಾ ಏನಾಯ್ತ್ರಿ ಬಾಯಿ?
ವಕೀಲ್ರ ಅದಾರನ್ರಿ?
ಹ್ಞೂ ಅದಾರ ಹೋರಿ ಒಳಗ.
ಇವ ಎಷ್ಟ್ ಸೊಕ್ಕಿಲಿ ಮಾತಾಡ್ತಾನ ಅಯ್ಯವ್ವ. ವಕೀಲ್ರ ನೀವ ನ್ಯಾಯ ಕೊಡಿಸ್ಬೇಕ್ರಿ ನನಗ. ನನ್ ಗಂಡ ನನ್ನ ಬಿಟ್ಟು ಹೊಂಟಾನ್ರಿ ವಕೀಲ್ರ.
ಅಳ್ಬೇಡ, ನಾ ಇರುವತ್ನಾಗ ನೀ ಯಾಕೆ ಅಳ್ತಿದಿ?
ಏ ಸರಿ, ನೀವೇನ್ರಿ ಮೈ ಮ್ಯಾಗ ಬರ್ತಿರಲ್ಲ?
ಮೈ ಮೇಲೆ ಬಂದಿಲ್ಲ, ನೀನ್ ರಮಸಾಕ ಬಂದೀನಿ. ನಾ ಇರುವತ್ನಾಗ ಯಾಕೆ ಅಳ್ತಿದಿ? ಎಂತಿಂತ ಕೇಸು ಬಗೆಹರಿಸಿದ ಮಗ ನಾನು.
ನಂದೊಂದಿಟ್ ಬಗೆ ಹರಿಸ್ರಿ ಪುಣ್ಯ.
ಬಗೆಹರಿಸ್ತೀನಿ. ಮರ್ಡರ್ ಮಾಡಿ ಬಂದವ್ರನ್ನ ಇಲ್ಲಿವರೆಗೂ ಹೊರಗೆ ಬಿಡಿಸಿಲ್ಲ ನಾನು, ಒಳಗ ಬಗ್ಸಿನಿ. ಅಂತವ ವಕೀಲನ ಎಷ್ಟೋ ಕೇಸು ನನ್ನ ಹತ್ರ ಬರ್ತಾವ, ನೀ ಯಾಕೆ ಎದುರ್ತಿದಿ? ನಾ ಇರುವತ್ನಾಗ ಗಂಟು ಬಿಟ್ಟು ಹೋಗ್ಯ ನಿಲ್ಲು, ನಾ ಅದೀನಿಲ್ಲ.
ಹಾ ರೀ. ಹಾ
ಅಲ್ಲ ಬಗೆಹರಿಸಾಕ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಯಾಕ ಏನಾತು? ನಿಂದ ಇಷ್ಟಿ ಮಾಡಿ ಹೇಳು ಒಂದ್ ಜರ ಚಂದಾಗಿ.
ಏನಂತ ಹೇಳಿರಿ, ಮದುವೆ ಆಗಿ ಇಪ್ಪತ್ತು ವರ್ಷ ಆತ್ರಿ. ಇಪ್ಪತ್ತು ವರ್ಷ ಆದ್ರೂ ಮಕ್ಕಳಾಗಿಲ್ಲ ರೀ ನಮಗ. ಅದಕ್ಕ ನನ್ನ ಡೈವರ್ಸ್ ಕೊಡು ಅನ್ನತಾನ. ಡೈವರ್ಸ್ ಕೊಡ್ಲಿಲ್ಲ ಅಂದ್ರೆ ನಮ್ಮ ಮನಿ ಬಿಟ್ಟು ಹೋಗಿ ಅನ್ನತಾನ್ರಿ.
ಎಂತ ಹುಚ್ಚದನವ, ಇಪ್ಪತ್ತು ವರ್ಷ ಸಂಸಾರ ಮಾಡಿ ಡ್ರೈವರ್ಸ್ ಕೊಡುವಂತಾನ. ಅಲ್ಲ, ಅವನಿಗೆ ಬ್ಯಾಡ ಆಗಿತ್ತಂದ್ರೆ ಒಂದ ವರ್ಷದಾಗ ಹೋಗ್ಬೇಕಾಗಿತ್ತವ ಡ್ರೈವರ್ಸ್ ಕೊಟ್ಟು. ಈಗ ಕೊಡು ಅಂತಾನಂದ್ರೆ ನನಗೆ ಯಾಕೋ ಡೌಟ್ ಬರಾಕತ್ಯಾದ. ನಿನ್ನ ಮಕ ನೋಡಿದ್ರ ಏನೋ ಒಂದು ನಮೂನಿ ಚೇರ ಬದಲಿ ಆದಂಗೆ ಕಾಣತ್ತ, ನಿಂದು ಏನೋ ತಪ್ಪಿರ್ಬೇಕು ಅಂತ ಅನಿಸ್ತದ. ಇದು ವಕೀಲರ ಪಾಯಿಂಟ್.
ನಿಮ್ಮ ಪಾಯಿಂಟ್ ಪ್ರಕಾರ ನಾ ತಪ್ಪು ಮಾಡಿಲ್ಲ ರೀ.
ಹ್ಮ್
ನಾ ಹೊಸ್ತಾಗಿ ಮದುವೆ ಆಗಿ ಬಂದಾಗ ಹೆಂಗಿದ್ದೆ ಈಗೂ ಹಂಗ ನಡ್ಕೊಳತ್ತೀನ್ರಿ ಅವನ್ ಜೊತೆ.
ಈಗ ಹಂಗ ಇದ್ರು ಡ್ರೈವರ್ಸ್ ಅಂತ ನಾ ಮಗ ಮಕ್ಕಳಾಗಿಲ್ಲ ಪಾಪ.
ಹ್ಞೂನ್ರಿ. ಇಲ್ರಿ.
ಇದು ಒಂದು ಒಳ್ಳೆ ವಿಚಿತ್ರವಾದ ಕೇಸು. ಇಪ್ಪತ್ತು ವರ್ಷ ಬಾಳ್ವೆ ಮಾಡಿ ವಲ್ಯ ಅಂತನಂದ್ರ ಏನು ಅವನ ದೋಷ ಐತೋ ಏನು ಈಕಿನ ದೋಷ ಐತೋ, ಹಂಗ ಬಗೆಹರಿಸ್ಬೇಕು ನನಗ ತಿಳಿವಲ್ದು. ಅಲ್ಲ, ಎಂತಿಂಥವನ್ನ ಬಗೆಹರಿಸಿದ ಮಗನ. ಎಷ್ಟೋ ಮಂದಿ ಡ್ರೈವರ್ಸ್ ಕೊಡ್ಸೀನಿ, ಎಷ್ಟೋ ಮಂದಿನ ಕೂಡ್ಸೀನಿ. ಇದು ಕೂಡ್ಸೋದು ಆಗವಲ್ದು, ಡ್ರೈವರ್ಸ್ ಕೊಡೋಕ್ಕಾಗ್ಲಾರ್ದಂಗೆ ಆಯ್ತಲ್ಲ ಸಮಸ್ಯೆ. ಈ ಕೇಸ್ ಬಗೆಹರಿಬೇಕಾದ್ರ ನಾನಾ ಕೂಸು ಕೊಟ್ರೆ ಹೆಂಗಾದೀತು, ಬಗೆಹರಿದು ಬಿಡ್ತದಲ್ಲ.
ನೋಡು ಪೈ, ಯಾವುದಕ್ಕೂ ಚಿಂತೆ ಮಾಡಬೇಡ. ಅವನು ಗುದ್ದಾಡೋದು ಬೇಡ, ನೀನು ಗುದ್ದಾಡೋದು ಬೇಡ, ಮಕ್ಕಳಾಗಿಲ್ಲ ಅಂತೇಳಿ ಇದಕ್ಕೊಂದು ಪಾಯಿಂಟ್ ಇಟ್ಟಿನಿ ನಾನು. ಯಾವ ಪಾಯಿಂಟ್ ಗೊತ್ತನು?
ಯಾವ ಪಾಯಿಂಟ್ ಇಟ್ಟಿರಿ?
ನಾ ಒಂದು ಫೈಲ್ ತಯಾರು ಮಾಡಿರ್ತೀನಿ. ನಾ ಯಾವಾಗ ಫೋನ್ ಹಚ್ಚಿ ಕರಿತೀನಿ ಅವಾಗ ಬಂದು ಫೈಲಿಗೆ ಸಹಿ ಮಾಡಿ ಹೋಗ್ಬೇಕು ನೀನು. ಅಂದ್ರೆ ಸುದ್ದಾಗತ್ತೆ ನೋಡು ನಿನ್ನ ಕೆಲಸ. ಹೆಂಗಂತೀರಿ? ಇದು ಪಾಯಿಂಟು.
ಆಯ್ತು ಹೇಳ್ರಿ, ನೀವ್ ಯಾವಾಗ ಹೇಳ್ತೀರಿ ಅವಾಗ ಬರ್ತೀನಂತ. ಆದ್ರ ನನ್ನ ನನ್ನ ಗಂಡನ ಸ್ವಲ್ಪ ಕೂಡ್ಸೋ ಪ್ರಯತ್ನ ಮಾಡ್ರಿ.
ಅಳಬೇಡ, ಸರಳ ರೀತಿಯಿಂದ ಹೋಗು. ನಾ ಇರುವತ್ನ ಚಿಂತೆ ಮಾಡಬೇಡ.
ಹೋಗ್ ಬರ್ತೇನ್ರಿ. ಅಲ್ಲಿ ನೀವ್ ಇರೋ ಚಿಂತೆ ಮಾಡಲ್ ತೋರ್ ನಾ.
ಆಯ್ತಾಯ್ತು.
ಅಲ್ಲೋ ಗಂಗಣ್ಣ, ಏನ್ ಕಿರಿಕಿರಿ ನಿಂದು? ಮಕ್ಕಳಾರ ಸಲ ಡೈವರ್ಸ
ಮತ್ ಏನ್ ಮಾಡುದ್ರಿ?
ಅದು ಹೋಗ್ಬಿಡು. ನಿನ್ ಹೆಂಡತಿ ಕೊಟ್ಟಾಳ ಯಾರಿಗೆ ಕೇಸು?
ಏನ್ರಿ ಅದ?
ಕೇಸ ಅವನಿಗೆ ಕೊಟ್ಟಾಳ?
ಯಾ ವಕೀಲ ಕೊಟ್ಟಾಳ್ರಿ. ಮೊದ್ಲೇ ನಾನು ಅಪೋಸಿಟ್ ಮನುಷ್ಯರಿ ಹೋಗಿ ಅವ ಅವನ ಮನೆಗೆ ಸೇರಿ ನೋಡಿ ಈಗ.
ಅವೇನ್ ದೊಡ್ಡ ಬಾರಿ, ನನ್ನ ಮಗಲಾಗ ನಿಂದಿರ್ಸಿಟ್ಟದ ನಾವ.
ಏ ನೀವ್ಯಾಕ ಅಲ್ಲಿ ನಿಂದಿರ್ತೀರಿ? ಬರ್ರಿ ಹೋಗುನು.
ಇಲ್ಲ ಹೇಳದ್ನಿ, ಅವನ ಮನಿಗೆ ಒಯ್ಲತ್ತಿದ್ನಿ ನನಗ. ಮೊದಲು ನನಗೂ ಅಪೋಸಿಟ್ ಅದ ನಾವ.
ಅಲ್ಲ ಒಳಗ್ ಹೋಗ್ಯಾಳ ಬರ್ರಿ ಆಕಿ.
ನಡಿ.
ನೋಡ್ರಿ ಹೆಂಗ ಬರ್ತಾಳ ನೋಡಿ ಬದ್ರಿ. ನಿನಗ ಒಬ್ಬಗ ವಕೀಲ ಪರಿಚಯ ಇಲ್ಲ, ನಾನು ವಕೀಲನ್ ಕರ್ಕೊಂಡೇ ಬಂದಿನಿ. ಕರಿ ಅವ ನೀವು ಕೊಟ್ಟಿಲ್ಲ ಕೇಸ್ ಹೋಗಿ ಕರಿ. ಇಲ್ಲೇ ಅಲ್ಲಿ ಕೋರ್ಟಿಗೆ ಹೋಗೋ ಹರ್ಕತ್ತಿಲ್ಲ, ಇಲ್ಲೇ ಬಗೆ ಹರಿಸ್ಲಿ ಅವ.
ಎಲ್ಲಾ ನಿನ್ನ ತಿಂಡಿನ ಬಾಳ ಇದ್ದಂಗ ಐತ್, ಅಲ್ಲೇ ಹೋಗಿ ಬಗೆಹರ್ಸಮ್ ನಡಿ.
ಏ ಅದೇನ್ ಹೇಳ್ಬೇಡ, ಕರಿ ವಕೀಲನ್ ಕರಿ. ಏನ್ ಹೇಳಿ ನೋಡೋಣ ಕೇಳ್ತೀನಿ ಕರಿ. ಬಂದಾಳ ಇಲ್ಲಿ ವಕೀಲನ ಬಲ್ಲಿ ಓಡಿ. ಅಲ್ರಿ ಅಲ್ಲಿ ಹೇಳಿನಿ ಮನ್ಯಾಗ, ಮತ್ತ ಇಲ್ಲಿ ವಕೀಲ ಬಲ್ಲಿ ಕೇಸ್ ಕೊಡ್ಲಾಕ್ ಬಂದಾಳ್ರಿ.
ಬಾಯಾಗ ಬಿರ್ಸಾಳ ನೋಡು ಹೆಣ್ಮಗಳು.
ಬಿರ್ಸದಾಳತ್ತೆ ಹಿಂಗ ನಡ್ದದ್ರಿ.
ಕರಿ ವಕೀಲ ಕರಿ, ನೀನೇ ಕರಿ.
ಕರಿತಾಳ ತಾನೇ ಹೋಗಿ.
ಹಾ ಹಾ ಕರಿತ್ನ ಹೇಳ.
ಏ ಬಾಯ್ ಮಾಡ್ಬೇಡ್ರಿ ಅಲ್ಲಿ ಸಾಹೇಬ್ರ ಮನ್ಯಾಗ. ವಕೀಲ್ರ ನಾನ ಕರ್ಕೊಂಡ್ ಬರ್ತೀನಿ ತಡ್ರಿ.
ಹಾ ಕರ್ಕೊಂಬ ಹೋಗ.
ಹಾ ತಡಿ ತಡಿ.
ನಾನು ನೋಡೇನಿಲ್ಲ
ಯಾರಿಗ್ ಗೊತ್ತ್ರಿ ವಕೀಲನ್ ಪಿ ಎ ಕಾಂತಾನ್ರಿ ಅವ,
ವಕೀಲ್ರ ಕಾಣಿಸ್ಲತ್ತೀನಿಲ್ಲ.
ಯಾರಿಗ್ ಗೊತ್ತ್ರಿ?
ಇವನೇ ಹಿಂಗ ನಾವ ಹೆಂಗಿದ್ದಿರ್ಬೇಕಿನ್ನ.
ಬಾ ತೇಳ ಹೋಗ, ಏನ್ ನೋಡ್ಕೋತ ನಿಂದಿರ್ತಿ?
ಏ ಬರ್ತಾರ ತಡೆ, ಎದಕ್ ಬಾಯ್ ಮಾಡ್ತೆ?
ಏ ಏನ್ ಮಾಡ್ತಿರೋ ಗೊತ್ತಿಲ್ರಿ ವಕೀಲ್ರ, ಒಟ್ ನನಗ್ ಕಾಗದ ಬೇಕು ನೋಡ್ರಿ ಆಕಿದು.
ನಿನ್ನ ಕಾಗದ ನಿನ್ನ ಕೈಯಾಗಿ ಕೊಡ್ತೀನಿ, ನೀ ಅಂಜಲಕ್ ಹೋಗ್ಬೇಡ.
ಹಾ ಕಾಗದ ಮಾಡಿಸ್ಕೊಡ್ರಿ ಒಟ್ಟು ಬರೇ ನಮಗ.
ನಾ ಹೊರದಾಗ ಕೊಡ್ತೀನಿ.
ಹಾ ಹರಿದ್ ಕೊಡಾಕತ್ತಾಳ, ಹರಿದ್ ಕೊಡ್ತಾಳ ಅಂತ ನೋಡ್ತೀನಿ ಹೆಂಗ್ ಹರಿತಾಳ.
ಹಾ
ಏನ್ ಬಿರ್ಸಾಳ ಹೆಣ್ಮಗಳು.
ಬಾಯಾಗ ಹಿಂಗೇ ರೀ ಯಾವತ್ತು.
ಬಾಯಾಗ ಕೈಯಾಗು ಬಿರ್ಸದೇನ್ರಿ ಗೊತ್ತಿಲ್ಲ ನಿಮಗೇನ.
ಬಾಯಿ ವಕೀಲದೀನಿ, ಪಾಯಿಂಟ್ ಮ್ಯಾಗ ಹಿಡಿತೀನಿ, ಪಾಯಿಂಟ್ ಮ್ಯಾಗ.
ಹ್ಮ್ ಹಿಡ್ಯಾಕಂತ್ರಿ ಪಾಯಿಂಟ್ ಮ್ಯಾಗ.
ಏನೋ ಬಾಡಿಗೆ ಈ ಕಡೆ ಬಂದಿಯಲ್ಲ?
ಏನಿಲ್ಲಪ್ಪ, ಇಬ್ರು ಜಗಳಾಡಾರಲ್ಲ. ಈಕಿ ನಿನಗೆ ಕೊಟ್ಟಾಳ, ಇವ ನನಗೆ ಕೊಟ್ಟಾನ ಕೇಸ. ಮತ್ತೆ ಇಲ್ಲೇ ಬಗೆಹರ್ಸಾನ ಏನ್ ಕೋರ್ಟಿಗೆ ಹೋಗೋಣ?
ಓಹೋ, ಅಂದ್ರೆ ಇದು ಪಾಯಿಂಟ್ ಕೇಸ್. ಏನಪ್ಪಾ ಅವ್ರ ಹತ್ರ ಹೋಗಿ ಯಾ ಬಾಡಿಗೆನ ಹತ್ರ?
ಹೌದ್ರಿ, ಮತ್ ಈಕಿ ವಕೀಲ ಕೇಸ್ ಕೊಡ್ತೀನಿ ಅಂತ ನಿಮ್ ಬಲ್ಲಿ ಬಂದಾಳ, ಮತ್ ನನಗೇನ್ ವಕೀಲರ ಪರಿಚಯ ಇಲ್ಲನ್ರಿ?
ಯಾಕ ಇಬ್ರು ಒಂದ ಜಾಗಕ್ಕ ಬಂದು ಒಂದ ಟೈಮ್ನಾಗ ಭೇಟಿ ಆಗ್ಬೇಕಾಗಿತ್ತು?
ಹಂಗ್ಯಾಂಗ ಆಕೈತ್ರಿ? ಈಕಿದ ತಿಂಡಿನೇ ಅದಿಕ್ಕಿದ.
ಹಾ ಹಾ ಹಾ
ಹಾ ಬಂದಾಳ ಇಲ್ಲಿ ಓಡಿ ನಾನು ಬಿಟ್ಟಲ್ಲಿ.
ಇವಂದು ಅಡ್ ತಿಂಡಿನೇ ಐತ್ರಿ, ನನ್ ಮನೆ ಬಿಟ್ಟು ಸೆರಗ್ ಹಾಕಿ ಹೋಗ್ಯಾನ ಅಲ್ಲಿ.
ಇಬ್ಬರದು. ಏ ಮೇನ್ ಪಾಯಿಂಟ್ ಗೊತ್ತದ ನಿನಗ?
ಹೇಳ್ರಿ,
ಇವಾಗನಲ್ಲ
ನನ್ನ ಕಕ್ಷಿದಾರಂದ ಏನೂ ತಪ್ಪಿಲ್ಲ.
ತಡಿ, ಹೇಳೋ ತನಕ ತಡ್ಕೋ. ಇವ ಅದನಿಲ್ಲ, ಈಕಿ ಜೋಡಿ ಇಪ್ಪತ್ತು ವರ್ಷ ಬಾಳೆ ಮಾಡ್ಯಾನ.
ಹಾ, ಮಾಡ್ಯಾನ.
ಮಾಡಿಂದ ಡ್ರೈವರ್ಸ್ ಕೊಡು ಅಂದ್ರೆ ಯಾರು ಒಪ್ತಾರ? ನೀನು ವಕೀಲ ಅದಿದಿ ಬಾಡಿಗೆ.
ಹಾ, ಇಲ್ಲಿ ತನ ಮಕ್ಕಳಾಗಿಲ್ಲ ಅಂದ್ರೆ ಏನ ಎಟ್ಟತ್ ಗುದ್ದಾಡೋಣ ನಾವ್ ಹಂಗ.
ಆಯ್ತು, ಅದಕ್ಕೂ ಹೇಳ್ತೀನಿ ಪಾಯಿಂಟ್.
ಹಾ,
ಮಕ್ಕಳಾಗಿಲ್ಲ, ನಾ ಅದೀನಿ, ಅವ ಅದಾನ, ಬಗೆಹರ್ಸಕ ಎದಿ ಹೊಡಿಬೇಡ. ಆದ್ರೆ ಇಬ್ರದ್ದು ಬಗೆಹರಿಸಿದಾಗ ನೀವು ಸುದ್ದಿರ್ಬೇಕು, ಅದು ಪಾಯಿಂಟು. ಏನಮ್ಮ ಅವ ಹಿಂಗಂತಾನ, ನೀ ಏನಂತೀರಿ?
ಪಾಯಿಂಟ್ ಅನ್ನಕ್ ಏನೈತ್ರಿ ವಕೀಲ್ರ, ಇಪ್ಪತ್ ವರ್ಷ ಆತ್ರಿ ಜೀವನ ಮಾಡಾಕತ್. ದಿನಾ ಮನಿಗ್ ಬಂದ್ ನನ್ ಜೊತೆ ಜಗಳನ ಮಾಡ್ತಿರ್ತಾನ್ರಿ. ದೋಷ ಅವನ್ ಕಡೆ ಐತೋ ನನ್ ಕಡೆ ಐತೆ ಗೊತ್ತಿಲ್ರಿ. ಮಾತ್ ಎತ್ತಿದಾಗ ಒಮ್ಮೆ ನಮ್ ಮನಿ ಬಿಟ್ಟು ಹೋಗು ಹೋಗು ಅಂತಾನ. ನಾ ಮಾತ್ರ ಅವ್ನ್ ಬಿಟ್ಟು ಹೋಗುದಿಲ್ರಿ. ಇದಕ್ ನೀವ ಪರಿಹಾರ ಕೊಡಸ್ರಿ.
ಬಾಡಿಗೆ ನನ್ನ ಕಕ್ಷಿದಾರಂತೂ ಹಿಂಗೆ ಹೇಳಿದ್ಲು, ಈಗ ನಿನ್ನ ಕಕ್ಷಿದಾರದ ತಿಂಡಿ ಏನು ಕೇಳು.
ಗಂಗ್ಯಾ, ನಿಂದೇನ್ ತಿಂಡಿ? ಅಲ್ಲೋ ಇಪ್ಪತ್ತು ವರ್ಷ ಆಯ್ತು ಬಾಳ್ವೆ ಮಾಡಿರಿ, ಈಗ ಡೈವರ್ಸ್ ಕೊಡೋತೇಳಿ ಬಂದಿದಿ. ನಿನ್ಗೆ ಯಾರಿಗೆ ಕೆರುಲಿ ಹೊಡ್ಲಿಕ್ಕಿಲ್ಲನ?
ಇಲ್ರಿ ಮತ್ ನಾ ಏನ್ ಮಾಡ್ರಿ ಈಗ?
ಅಲ್ಲೋ ಒಂದ್ ವರ್ಷ ಎರಡು ವರ್ಷ ಆದ್ರೆ ಏನ್ರಿ ನಾ ಗುದ್ದಾಡಿ ಡೈವರ್ಸ್ ಕೊಡಿಸ್ತಿದ್ನಿ. ಇಪ್ಪತ್ತು ವರ್ಷ ಮಾಡಿದಿ. ಅಲ್ಲ, ಈಕಿ ಬ್ಯಾಸರ ಗೀಸರ ಆಗ್ಯಾಳ ನಿನಗ?
ಏ ಎಲ್ಲಿದ್ರಿ ಬ್ಯಾಸ್ರಿ? ಈಗ ಸದ್ ಮಕ್ಕಳಾಗಿಲ್ಲ, ಇನ್ನೊಂದ್ ಹತ್ತು ವರ್ಷ ಬಿಟ್ಟು ಮಕ್ಕಳಾದವು ಅಂದ್ರೆ ಓನ್ಯಾಗ ಮಂದಿ ಏನಂತಾರು, ಏ ಮುದುಕ್ರ ಈಗ ಒಂದ್ ಹಡ್ದಾರತಾರ, ನಮ್ದ ಮರ್ಯಾದೆ ಹೋಕೈತ್ರಿ.
ಅಲ್ಲ ಮಗನ, ತಪ್ಪು ನಿಂದೇ ಕಾಣಿಸ್ತದ. ನಮ್ಮ ವಕೀಲರು ಮಾತಾಡೋದು ಕರೆಕ್ಟ್ ಅದ,
ಹಾ, ಮೇನ್ ಪಾಯಿಂಟ್.
ಏನ್ ಪಾಯಿಂಟ್ ರೀ?
ಹೌದಲ್ರಿ?
ಇಬ್ರು ವಕೀಲ್ರ ವಕೀಲ್ರು ಒಂದೇ ಆಗೋರ್ಲ ನೀವು.
ಏ ಹುಚ್ಚ, ಹಂಗೆಲ್ಲ ಮಾತಾಡಬಾರ್ದು. ಈಗ ನೀನು ಮತ್ತೊಂದು ಮದ್ವೆ ಆದ್ರೂ ಮುದುಕ ಮದುವೆ ಆಗ್ಯಾನಂತೇಳಿ ಮಂದಿ ಕಿರಿಕಿರಿ ಮಾಡ್ತಾರೆ ಇಲ್ಲಿ ನಿನಗೆ.
ಮುಂದ ಆದ್ರ ಅತ್ತಾರ್ರಿ, ಈಗ ನಾ ಹರಿದವದಿನಿ, ಈಗ ಆದ್ರ ನನಗ್ಯಾಕ ಮುದುಕತ್ತಾರ್ರಿ?
ಹರಿಯದವ ಇಪ್ಪತ್ತು ವರ್ಷ ಮದುವೆ ಆಗಿಂದನು ಹರಿಯದವ ನೀ, ಹರಿಯದವ ಅಲ್ಲ ನೀ, ಹರ್ಕೊಂತ ಬಂದಾವ ನೀ.
ಏ ಅದೇನ್ ವಕೀಲ್ರ ರೊಕ್ಕ ಎಟ್ಟ ಖರ್ಚು ಆಗಲಕ್ರಿ, ನನಗ್ ಕಾಗದ ಮಾಡಿಸ್ಕೊಡ್ರಿ.
ಏ ತಡಿಯಲ್ಲಿ, ನಿನ್ನ ಹೆಂಡತಿ ಕೇಳ್ತಾರ ನಮ್ಮ ವಕೀಲರು. ಅಲ್ಲಿಂದ ಏನ್ ಬರ್ತಾ ಅದ್ರ ಮ್ಯಾಗ ನಾ ತೋತೀನಿ. ಸಂಜೆ ಕುಡು ಬಂದು
ಏನ್ ಕೊಡ್ರಿ?
ಏಜ
ಹಾ ಹಾ ರೀ.
ನೋಡು, ಇಪ್ಪತ್ತು ವರ್ಷ ಬಾಳೆ ಮಾಡಿ ಅಂದಾಗ ಅದು ಡ್ರೈವರ್ಸ್ ಒಂದ ದಿನದಾಗ ಕೊಡಾಕ್ ಬರಂಗಿಲ್ಲ. ನಿನ್ನ ಮನೆಗೆ ಒಂದು ನೋಟಿಸ್ ಬರ್ತದ, ಅದು ನೋಟಿಸ್ ಹೊಳ್ಳಿ ಬರ್ಬೇಕಾದ್ರೆ ಆರು ತಿಂಗಳು ಬೇಕು. ಅಲ್ಲಿವರೆಗೂ ಈಕಿನ ಬಿಟ್ರೆ ಇಬ್ರು ಗುದ್ದಾಡ್ಕೊಂತ ಕೂಡ್ತೀರಿ. ಅದಕ್ಕೆ ನಾನು ಏನ್ ಮಾಡೀನಿ ಗೊತ್ತದನು? ಈಕಿನ ಆರು ತಿಂಗಳವರೆಗೂ ಚೆಕ್ ಮಾಡ್ತೀನಿ. ದೋಷ ಮುಕ್ತ ಆತು ಅಂದ್ರ ಏನಾರು ಮಾಡಿ ನಿಮ್ಮದು ಕೇಸು ಖುಲಾಸು ಮಾಡ್ತೀನಿ, ಇಲ್ಲ ಅಂತಂದ್ರ ಅದನ್ನ ಮುಂದುವರಿಸ್ತೀನಿ. ನೀ ನಡಿಯಮ್ಮ, ಒಳಗ್ ನಡಿ ಆರು ತಿಂಗಳ.
ಏಯ್ ನಿಂದ್ರ ಹೊಂಟೇನ ಹೋಗೋಣ, ಹೋಗ್ಬೇಡ ಇಲ್ಲೇ ನಿಂದ್ರ ನೀ. ಏನ್ರಿ ವಕೀಲ್ರ ಇವ್ರು ಹಿಂಗಲ್ಲತ್ತಾರಲ್ಲ?
ವಕೀಲರು ಪಾಯಿಂಟ್ ಕರೆಕ್ಟ್ ಅದ, ಆದ್ರೂ ಸ್ವಲ್ಪ ತಪ್ಪ್ಯಾರ.
ಹಾ ಹೆಂಗ್ರಿ?
ಆಕಿ ಆರು ತಿಂಗಳು ಅವ್ರ ಬಲ್ಲಿ ಇಲ್ಲ, ನನ್ನ ಬಲ್ಲಿ ಇರ್ಬೇಕು. ಬರವ.
ಏ ಏನ್ರಿ ಏನ್ ಮಾತಾಡ್ಲತ್ತೀರಿ ನೀವು?
ಇಲ್ಲ, ಕಕ್ಷಿದಾರ ನನ್ನ ಹತ್ರ ಬಂದಾರ ಅವರು ಅಂದಾಗ ನಿನ್ನ ಹತ್ರ ಹೆಂಗ್ ಕಳಿಸ್ಬೇಕು?
ಹ್ಮ್,
ಇದು ನನ್ನ ಕೇಸು, ನಾ ಬಗೆಹರಿಸ್ತೀನಿ.
ಇದು ನನ್ನ ಕೇಸ್ ಅದ, ನಾನು ಹೇಳೋದು ಸ್ವಲ್ಪ ಕೇಳ್ರಿ ನೀವು.
ಏನು
ನನ್ನ ನನ್ನ ಕಕ್ಷಿದಾರ ನೀವು ಒಯ್ರಿ, ನಿಮ್ಮ ಕಕ್ಷಿದಾರ ನಾ ಒಯ್ತೀನಿ. ಚೆಕ್ ಮಾಡಲ್ಲ ಇಬ್ರು ಕೂಡಿ.
ನನಗೆ ಉಲ್ಟಾ ಪಲ್ಟಾ ನಡೆಯಂಗಿಲ್ಲ. ಯಾರು ನನ್ನ ಹತ್ರ ಬಂದಿರ್ತಾರ ಅವ್ರನ್ನೇ ಚೆಕ್ ಮಾಡೋ. ಬಾ ಆರು ತಿಂಗಳ.
ಏ ಬಿಡ್ರಿ, ನೀವು ಆರ್ ತಿಂಗಳು ಈಕಿನ ಇಟ್ಕೋತೀನತ್ತೀರಿ, ಆರ್ ತಿಂಗಳು ಇವ ನಾನು ಇಟ್ಕೋತೀನ ತಾನ.
ಯಾರು?
ಇವನ್ರಿ.
ನಮ್ ಬಾಡಿಗೆ.
ಹಾ.
ನಿನ್ನ ಇಟ್ಕೊಂತೀನಿ ಅಂದಿಲ್ಲ, ಇಕ್ಕಿನ ಇಟ್ಕೊಂತೀನಿ ಆರು ತಿಂಗಳಂದ.
ಹಾ. ಎದಕ್ರಿ?
ಅದು ಏನೈತೇನ ಅಲ್ಲ, ನನ್ನ ಕಕ್ಷಿದಾರ ನಾ ಇಟ್ಕೋಬೇಕು, ಅವಾಗ ಹೆಂಗ್ ಬರ್ತದ? ಅದಕ್ಕೆ ನಾನ ಇಟ್ಕೊಂತೀನಿ ಬಾ ಒಳಗ.
ಏ ಏನ್ ಬ್ಯಾ ಬ್ಯಾಡ್ರಿ. ಏ ನಿನಗ ಅದಕ್ಕ ಬಡ್ಕೊಂಡಿನ, ಹೋಗ್ಬೇಡ ವಕೀಲರ ಮನಿಗೆ ಅಂತ ಹೇಳಿ. ಇವ್ರು ಕೇಸ್ ಕುಲ್ಲಾ ಮಾಡೋರು ಅಲ್ಲಿ, ಇವ್ರು ಕೂಸಿನ ಕೊಡೋರು ಇವ್ರು ಕೂಸಿನ. ಬಾ.
ಅಲ್ಲ ಬಾಯಿ.
ಏನ್ರಿ ಅದಿರಿ ಲೆಕ್ಕದಾಗ ಒಂದ್ ಜರ ಕೋರ್ಟಿಗೆ ಒಯ್ದು ಕೇಸ್ ಕುಲ್ಲಾ ಮಾಡ್ರಿ ಅಂತ ಹೇಳಿದ್ರ ನೀವೇನ್ರಿ ಆರ್ ಆರ್ ತಿಂಗಳು ಮನ್ಯಾಗ ಇಟ್ಕೋತೀನತ್ತೀರಿ?
ಇಲ್ಲೋ ಫೈಲ್ ನೋಡಿ ಸುದ್ದಿ ಮಾಡ್ಬೇಕು.
ಹಾ, ಸುದ್ದಿ ಮಾಡ್ತಾರತ್ತೆ ಹೋರಿ ನಡ್ರಿ.
ಎಂತ ಹೊತ್ತಿನ್ಯಾಗ ಬಂದೆವು ಬಾಡಿಗೆ, ಇನ್ನೊಂದ್ ಎರಡು ತಾಸರ ತಡ ಮಾಡಬಾರ್ದಾಗಿತ್ತ. ಏ ನೀ ಬಂದಿದ್ದಕ್ಕ ನನ್ನ ಬಾಯಾಗೂ ಮಣ್ಣು ಬಿತ್ತು, ನಿನ್ನ ಬಾಯಾಗೂ ಮಣ್ಣು ಬಿತ್ತು, ಏನು ಸಿಗಲಾರ್ದಂಗಾಯ್ತು.
ವಕೀಲ್ರ ನಾ ಏನ್ ಬರ್ಬೇಕಂತ ಬಂದಿಲ್ರಿ, ಅದೇ ಮಗನೇ ಕರ್ಕೊಂಡ್ ಬಂದ.
ಹಾ. ಹೌದಾ?
ಹ್ಞೂ ರೀ.
ಫೀಜೇ ಸಿಗಲಿಲ್ಲಲ್ಲೋ.
ನಾ ಅರ್ಧ ಹುಚ್ಚೇನ್ರಿ.
ಅಸಹ್ಯ ಆತಲೆ. ನೀನು ಇನ್ನು ಮುಂದೆ ಯಾವ ಇವತ್ತು ಕೇಸು ಸಕ್ಸಸ್ ಆಗೋದಿಲ್ಲ, ಸುಮ್ಮನೆ ಹೋಗು.
ಏ ಇನ್ನೇಮ್ ಏನ ಮನ್ಯಾಗ ಏನ ಅಂದ್ರು ಈ ವಕೀಲ್ ಕಡೆ ಬರಾಕ್ ಹೋಗ್ಬೇಡ ನೀ.
ಆಯ್ತ್ ಮತ್ತ ನೀನು ಮತ್ತೆ ಜಗಳ ಮಾಡ್ಬೇಡ ನನ್ ಜೊತೆ ದಿನ ದಿನ.
ಏ ಏನೋ ಮೊನ್ನೆ ಇನ್ನೊಂದ್ಸಲ ನಿನ್ಗೆ ಏನೂ ಅನ್ನಂಗಿಲ್ಲ.
ಹ್ಮ್.
ದೇವ್ರ ಯಾವಾಗ ಕೊಡ್ತಾನ ಅವಾಗ ಮಕ್ಕಳ ಕಾಳ. ಸುಮ್ಮ ಮಕ್ಕಳ ಸಂಬಂಧ ಯಾಕೆ ಬಡ್ದಾಡೋದು?
ಹ್ಮ್ ಹ್ಮ್.
ಬಾ ಹೋಗೋಣ.